ಯಾರೇ ಈಗ ಬೊಂಬೈಯಿಂದ ಬರಲಿ, ಬೆಂಗಳೂರಿಂದ ಬರಲಿ, ಬ್ಯಾಗ್ ಇಟ್ಟವ್ರು ಏನು ಮಾಡ್ತಿದ್ರು ಕೇಳಿದರೆ, ಅಮ್ಮನಿಗೊಂದು ಸೀರೆ ತಂದಿದೆ, ಅಪ್ಪನಿಗೊಂದು ಪಂಚೆ ತಂದಿದೆ, ನನ್ನ ತಮ್ಮನಿಗೆ ಮತ್ತು ಅಣ್ಣನ ಮಕ್ಕಳಿಗೆಲ್ಲ ಸ್ವೀಟ್ ತಂದಿದೆ, ಬಿಸ್ಕಿಟ್ ತಂದಿದೆ ಕೊಡುವ ರಿವಾಜ್ ಇದ್ದಿತ್ತು ಮೊದಲೆಲ್ಲ, ಬಿಸ್ಕಿಟ್ ಚಾಕ್ಲೇಟ್ ಎಲ್ಲ. ಈಗ ಹಾಗಲ್ಲ, ದೊಡ್ಡ ಸೊಪ್ಪಿನ ಹೊರಿಕಣ ಇದು ಬ್ಯಾಗ್ ಎಳಸ್ರೆ ಏನು ಬಸ್ ಇವರೇ ಬಿಟ್ಟದ್ದ, ಸುಸ್ತಾಯ್ತು ಅಂದ್ರೆ ಟ್ರೈನ್ ಇವರೇ ದುಡ್ಕ ಬಂದ, ಕಡಿ ಬ್ಯಾಗ್ ಇಟ್ಟರು. ಬ್ಯಾಗ್ ಓಪನ್ ಮಾಡೋದು ಕಂಡ್ರೆ ಏನು ದೊಡ್ಡ ಕಲ್ಯಾಣ್ ಜ್ಯುವೆಲ್ರಿ ಚಿನ್ನದ ನೆಕ್ಲೆಸ್ ತಂದು ಗ್ವಾಡಿಗೆ ಹಚ್ಚತ್ರ ಅಂತ ಕಾಣುತ್ತೆ. ಮೊದಲು ಮೊಬೈಲ್ ತೆಗೆದ್ರು, ಕಡಿಗೆ ಎರಡನೇ ಚಾರ್ಜರ್ ತೆಗೆದ್ರು, ಕಡಿಗೆ ಅದಕ್ಕೆ ಒಂದು ಹೆಡ್ಫೋನ್ ಸಿಕ್ಸ್ಕೊಂಡ್ರೆ ಮನೆ ಮೂಲೆಗೆ ಬಂದ್ಕೊಂಡ್ರು. ಇವರು ಪರೂರಿಂದ ಎಷ್ಟೊತ್ತಿಗೆ ಬಂದಿರು, ಎಷ್ಟೊತ್ತಿಗೆ ಹೋತ್ರು, ಮತ್ತು ಶುರುವಾಯ್ತು. ಬೊಂಬಾಯಿಂದ ಬಂದ್ರೆ ಊರಿಗೆ ಬಂದ್ರು ಕೂಡ ಶುರುವಾಯ್ತು ಭಾಷೆಯೇ ಬದಲು ಚೆಲ್ ಚೆಲ್ ಚೆಲ್ಲ ಚಿಪ್ಪಾಟಿ. ಹಾಂ, ಆಗಲೇ ಇವರೇ ಶೆಟ್ರು ಹೇಳ್ತಾರಪ್ಪ, ಈ ರಾಯಿಗೆ ತಿಕ್ಕು ಎಂತ ತಿಕ್ಕುವುದೇ ನಂಗೆ ಗೊತ್ತಾಯಿಲ್ಲ. ಅಲ್ಲ, ನಂಗೆ ದೇವ್ರನ್ನ ತುಳು ಗೊತ್ತಿಲ್ಲ, ನಾನು ಇದನ್ನು ಹೇಳೋದಲ್ಲ, ಅವ್ರು ಹೇಳು ಚೆಲ್ ಚೆಲ್ ಎಂತ ಚೆಲ್ಲೆ ಕಾರಂ ಹಪ್ಪತ್ತಿನ ಐವತ್ತು ಸರಿ ಹೇಳ್ರಿ, ನಾವು ಕೂತದ್ದೇ ಚೆಲ್ಲ ಆಯ್ತಕ್ಕಂತ ಇದ್ರಾಗಲೇ ನಾನು ಹೇಳು ಹೇಳಕ್ ಹೊರಟಿದ್ದೆ ಕೇಳಿ ಅವ್ರ ಕೈ. ಊರು ಬಿಟ್ಟರೆ ಕೂಡ ಭಾಷೆ ಬದಲಾತಿಲ್ಲ. ಊರು ಇಲ್ಲಿ ಬೇಕಾದ ಸಹ ಯಾವುದು ಇಲ್ಲಿ ನಮಗೆ ಒಂದು ಸಂಪರ್ಕಕ್ಕೆ ಬೇಕೋ ಬಿಸ್ನೆಸ್ಸಿಗೆ ಬೇಕೋ ಈ ಭಾಷೆಯನ್ನೇ ಬಳಸ್ಕೊಂಬ. ಅಲ್ಲಿ ಬಂದ್ರೆ ಕೂಡ ನಮ್ಮ ಭಾಷೆಯನ್ನು ಬಳಸ್ಕೊಂಡ್ರು ಕೂಡ ನಾವು ಯಾವತ್ತೂ ಕಡಿಮೆ ಆಗ್ತಿಲ್ಲ. ನಮ್ಮ ಭಾಷೆ ಯಾವುದು ತುಳು ಇರಲಿ, ಕುಂದಾಪುರ ಕನ್ನಡ ಇರಲಿ, ಯಾವ ಕನ್ನಡ ಇರಲಿ, ನಮ್ಮೂರಿಗೆ ಹೋದಾಗ ಅದನ್ನೇ ಬಳಸ್ಕೊಳ್ಳೋ ನಾವು, ಅದನ್ನ ಬಿಟ್ಟು ಬೇರೆ ಏನೋ ಮಾತಾಡೋದಲ್ಲ. ಆ ಭಾಷೆ ನಮಗೆ ಅನ್ನ ಹಾಕೋದು. ಹೀಗಿಪ್ಪತ್ತಿನ ಕೆಲವರು ಮನೆಗೆಲ್ಲ ಹೊರ ಮೇಲೆ ಏನೇನು ಇರಲಿ, ಮೊದಲೆಲ್ಲ ಮನೆಗೆಲ್ಲ ಹೊರ ಮೇಲೆ ಎಷ್ಟು ಸಾಮಾನು ಬೇಕು ಒಂದು ಮನೆಯೊಳಗೆ, ಅಳಗಿ, ಮಡ್ಕಿ, ಇರ್ಕಿ, ಚಿಪ್ಪು, ಚಾರಿ, ಚೆಂಬು, ಚೆರ್ಗಿ, ಕಡುಕಲು, ವರ್ಗಲು, ಕಿರ್ಗಲು, ಗೆರ್ಸಿ, ಮಣ್ಣು ಎರ್ಗಿ, ಹಾರಿ, ಗೋರಿ, ಗೆರ್ಸಿ, ಗೊರ್ಬು, ತೊಳಕ ಎಷ್ಟು ಬೇಕು. ಈ ಐಟಮ್ ಎಲ್ಲ ಕೆಲವು ಅರ್ಥ ಆಗೋದಿಲ್ಲ ಏನೋ, ಯಾಕಂದ್ರೆ ಅದಿಲ್ಲ ಈಗ, ಅವೆಲ್ಲ ಮೊಬೈಲ್ ಒಳಗಿತ್ತಷ್ಟೇ. ಎಷ್ಟು ಐಟಮ್ ಬೇಕು ಒಂದು ಮನೆಯೊಳಗೆ ಹೊರ ಮೇಲೆ. ಮನೆಗೆ ಹೋಗೋದು ಹಿಂಗೆ ಬಗ್ಗಿ ಹೋಗೋದು, ಯಾಕಂದರೆ ಮನೆ ನಾವು ಆರು ಮ ಸಾಧಾರಣ ಮನುಷ್ಯ ಐದೂವರೆ ಆರು ಫೀಟ್ ಇದ್ದರೂ ಕೂಡ ಮನೆ ಬಾಗಿಲು ಮೂರುವರೆ ನಾಲ್ಕು ಫೀಟ್. ಯಾಕೆಂದರೆ ಗೃಹಲಕ್ಷ್ಮಿ ಅಂತ ಹೇಳಿ ಗೃಹಲಕ್ಷ್ಮಿಗೆ ತಲೆ ಕೆಳಗೆ ಮಾಡಿ ಹೋಗ್ಬೇಕನ್ನೋದಕ್ಕಾಗಿ ಮನೆ ದಾರಂದಗಳು ಕೆಳಗಿರ್ತೈತಿ. ಈಗ ಹಾಗಲ್ಲ, ಚಪ್ಪಲಿ ಬೂಟ್ಸ್ ಎಲ್ಲ ಹಾಕೊಂಡು ಎಂಟು ಫೀಟ್ ಆಗಿ ಹಿಂಗೆ ವಾಪಸ್ ಹುಲಿ ಹೋದಾಗ ಮನೆ ಬಾಗಿಲೇ ಇಷ್ಟ ಹತ್ರ. ಮತ್ತೆ ಎಷ್ಟೊತ್ತಿ ಮಂಡಿ ಹೊಡೆದ್ರೆ ರಕ್ತ ಬತ್ತಂದಿಲ್ಲ, ಹೊಪತ್ತಿನ ಮೊಬೈಲ್ ಬಪ್ಪತ್ತಿನ ಮೊಬೈಲ್ ಠಣಾಲಂದು ಹೊಡೆದ್ರೆ ಅಂತ ಮಾಡು ಸತ್ತಿಗಿನ ಹೊರ. ಅದಕ್ಕೆ ಮನೆನೇ ಏರಿಸಿ ಬಿಡು, ಎಂಥ ಚಂದ ಆ ಸಿಸ್ಟಮ್ ಇಲ್ಲ. ಯಾರ ಮನೆಗೆ ಹೋಯ್ನಿ, ಯಾರು ಎಲ್ಲಿದ್ರು ಅಂತ ಗೊತ್ತಾಗೋದಿಲ್ಲ. ಮನೆ ಒಳಗೆ ಅವರನ್ನೇ ಹೊತ್ಕೊಂಡು ಆಚೆ ಮನೆಗಿಡಿ. ಮನೆ ಕಟ್ಟೋದು ಹಾಗಾಯ್ತು ಹಿಂಗಾಯ್ತು ವಾಸ್ತು ಕಡೆಗೆ ಅವ್ರವ್ರೊಳಗೆ ಸಂಬಂಧಗಳು ಸರಿ ಇರುವುದಿಲ್ಲ. ಯಾಕಂದರೆ ಬರೇ ಮೊಬೈಲಲ್ಲಿ ಬಿದ್ದರೆ ಯಾರು ಪ್ರೀತಿಯಿಂದ ಮಾತಾಡೋ ಸಾಧ್ಯ ಆಗತ್ತೆ? ಆಮೇಲೆ ವಾಸ್ತು ಸರಿ ಇಲ್ಲ, ವಾಸ್ತು ಸರಿ ಇಲ್ಲ, ವಾಸ್ತು ಸರಿ ಇಲ್ಲ, ಅಲ್ಲಿ ಕೇಳ್ಕೊಂಬನ್ನಿ ಇಲ್ಲಿ ಕೇಳ್ಕೊಂಬನ್ನಿ, ಏನಿಲ್ಲ. ಮನೆ ಹೊರಗಿದ್ದದೊಂದು ಟಾಯ್ಲೆಟನ್ನು ಒಳಗೆ ಹಾಕಿ, ಹೊಸ ಮನೆ ಕಟ್ಟುವಾಗ ಮನೆ ಒಳಗಿದ್ದ ದೇವ್ರ ಕೋಣೆನ ಹೊರಗೆ ಹಾಕ್ರೆ ಮತ್ತು ವಾಸ್ತು ಎಲ್ಲೇ? ಕಡೆ ಕೇಳೋದು ಅಲ್ಲಿ ಹಾಗೆ ಸರಿ ಇಲ್ಲ ಹೀಗೆ ಸರಿ ಇಲ್ಲ, ಅಲ್ಲೆಲ್ಲೋ ಕೇಳಿದ್ರೆ ನಿಮ್ಮ ಮನೆಯ ನಾಗನ ಉಪದ್ರ, ನಿಮ್ಮ ಮನೆಯಲ್ಲಿ ನಾಗನ ನೆಡಿ. ನಾಗನ ನೆಡಿ ಅಂದ್ರೆ ಏನು ಮಾಡಬೇಕು? ಮನೆ ಕಿತ್ತ ಆಚೆಗೆ ಹಾಕಕ್ಕೆ. ಹಾಗಲ್ಲ, ವಿಜಯ್ ಬ್ಯಾಂಕ್ ಲೋನ್ ಇತ್ತು, ನಾ ಸಿಮೆಂಟ್ ಪೈಪ್ ಹಾಕ್ತೀವಿ, ಅಲ್ಲೇ ನಾಗ ಹೊಯ್ಲಿ ಅಂದ ಅಲ್ಲಲ್ಲ ಪಾಪ ಯಾ ಯಾರು ಕಟ್ಟುವುದು ಯಾರು? ಮಾಶೇಷನ ಅಲ್ಲ, ಯಾರಪ್ಪ? ಮೊದಲೇ ಜಾಗೃತಿ ಮಾಡ್ಕೊಂಡು ಆಮೇಲೆ ಅದನ್ನು ಹಾಗಲ್ಲ ಹೀಗಲ್ಲ ಯಾವುದನ್ನೋ ಪ್ರಶ್ನೆ ಮಾಡೋದು, ಆಧ್ಯಾತ್ಮಿಕದ ಪ್ರಶ್ನೆ, ಧಾರ್ಮಿಕ ಪ್ರಶ್ನೆ, ಅದನ್ನು ಮಾಡುವ ಮೊದಲೇ ನಾವು ಆಲೋಚನೆ ಮಾಡ್ಕೊಳ್ಬೇಕು, ನಮ್ಮತನ ನಾವು ಉಳಿಸ್ಕೊಳ್ಬೇಕು ಎಲ್ಲರೂ, ಆಮೇಲೆ ಅದನ್ನು ಚಿಂತೆ ಮಾಡುವಂಥದ್ದು. ಅಂಥದ್ರಲ್ಲಿ ಮನೆ. ಆದರೆ ಆ ಕಾಲದಲ್ಲಿದ್ದಂಥ ಸಂಬಂಧಗಳು ಈ ಕಾಲದಲ್ಲಿ ಮನೆಯಲ್ಲಿ ಸಿಗುವುದಿಲ್ಲ. ಯಾಕೆ ಹೇಳಿದರೆ ಮೊಬೈಲಿಂದಾಗಿ ಬಿಟ್ಟರೆ ಮತ್ತೇನೂ ಅಲ್ಲ. ನೆನ್ಪಿಟ್ಕೊಳ್ಳಿ, ಮೊಬೈಲಿನ ಬಗ್ಗೆ ಆಮೇಲೆ ಮಾತಾಡುವ ಬೇಕಾದರೆ ಮಾತಾಡ್ತಾ ಹೋದರೆ ಮೊಬೈಲಿನ ವಿಚಾರ ಮತ್ತೊಂದು ವಿಚಾರ ಬಹಳಷ್ಟು ಸಿಗ್ತದೆ. ಆದರೆ ಸೆಕೆಂಡ್ ಟ್ರಿಪ್.